ಮೇಡಮ್, ಈ ತರ ಹೋರಾಟ ಮಾಡ್ತಿದ್ದಾರೆ ನಮ್ಮವರೆಲ್ಲ, ನೀವು ಬರಬೇಕು. ಬರೇ ದೊಡ್ಡ ದೊಡ್ಡ ರಾಜಕಾರಣಿಗಳ, ದೊಡ್ಡ ದೊಡ್ಡ ಸಿನಿಮಾಗಳ ಕಾರ್ಯಕ್ರಮಕ್ಕೆ ಹೋಗ್ಬೇಡಿ. ಇಂಥ ಹಳ್ಳಿ ಜನರು ನಮ್ಮವರು ಒಳ್ಳೆ ಹೃದಯವಂತರು ಮೇಡಮ್, ನೀವು ಬರ್ಬೇಕಂತ ನಾನು ರಿಕ್ವೆಸ್ಟ್ ಮಾಡಿದೆ. ಇವತ್ತು ಪಾಪ ಅವರು ಟೈಮ್ ತಗೊಂಡು ನಮಗೋಸ್ಕರ ಈ ಕಾರ್ಯಕ್ರಮಕ್ಕೆ ಬಂದಾರೆ. ಒಂದು ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ಸ್ವಾಗತಿಸೋಣ. ಡಾಕ್ಟರ್ ಪೂಜಾ ರಮೇಶ್ ಅವರು ಈಗಾಗಲೇ ಸರ್ಕಾರಿ ಶಾಲೆ ಉಳಿವಿಗಾಗಿ ನವದೆಹಲಿಯಲ್ಲಿರುವ ಸುಮಾರು 1035 ಉತ್ತಮ ಶಾಲೆಗಳನ್ನು ಅವರಲ್ಲಿ ವಿಸಿಟ್ ಮಾಡಿ, ಮತ್ತೆ ಇಲ್ಲಿರುವ ಶಾಲೆಗಳ ಬಗ್ಗೆ, ಇಲ್ಲಿ 48,000 ಶಾಲೆಗಳ ಬಗ್ಗೆ ಅವರು ಸಮಗ್ರವಾಗಿ ಅಧ್ಯಯನ ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಗಳು ಯಾಕೆ ಮುಚ್ಚಿ ಹೋಗ್ತಾ ಇವೆ? ಇವತ್ತು ಶಿಕ್ಷಕರ ಕೊರತೆ ಇರಬಹುದು, ಶಾಲೆಗಳು ಸರಿ ಇರಲ್ಲ, ಶಾಲೆಯಲ್ಲಿ ಮೂಲಭೂತ ಸೌಲಭ್ಯಗಳಿಲ್ಲ ಅಂತ. ಯರಗೇರ ತಾಲೂಕಾ ಹೋರಾಟ ಸಮಿತಿಗೆ ಬರ್ತವೆ.
ನಿಮ್ಮ ಹೋರಾಟಕ್ಕೆ ಎಲ್ಲೇ ಬರಬೇಕು ಅಂದ್ರೆ, ನಂದೇನೇ ಬಿಸಿ ಶೆಡ್ಯೂಲ್ ಇರಲಿ, ನಿಮ್ಮ ಹೋರಾಟಕ್ಕೆ ನಾನು ಯಾವಾಗಲೇ ನೀವು ಕರೆದ್ರು ನಾನು ನಿಮಗೆ ಬೆಂಬಲ ಕೊಡಕ್ಕೆ ರೆಡಿ ಆಗಿದ್ದೀನಿ.
ಇವತ್ತು ಯರಗೇರ ತಾಲೂಕಾ ಆಗ್ಬೇಕನ್ನೋದೇ ಎಲ್ಲರ ಒಂದು ಗುರಿಯಾಗಿದೆ. ಯರಗೇರ ತಾಲೂಕು ಆಗ್ಬೇಕು, ಯಾಕಂದ್ರೆ 20 ಕಿಲೋಮೀಟರ್ ರಾಯಚೂರು ಇದೆ, ತಹಸೀಲ್ ಆಫೀಸ್ ಇರ್ಬೋದು, ಬೇರೆ ಬೇರೆ ತಾಲೂಕಾ ಆರೋಗ್ಯ ಅಧಿಕಾರಿಗಳು ಅಲ್ಲಿ ಇಲ್ಲ.
ನೀವೆಲ್ಲಿ ಕರೆದ್ರು ನಾನು ಬರ್ತೀನಿ. ಅಷ್ಟು ಅಭಿಮಾನ ಇಟ್ಟು ಕರಿತೀರಲ್ಲ, ಅದೇ ನಾನು ಗಳಿಸಿದ ಅಂತ ಪುಣ್ಯ ರಾಯಚೂರು ಭಾಗದಿಂದ.
ಹೀಗಾಗಿ ಯರಗೇರ ಬಹುದಿನಗಳ ಕನಸಿದೆ. ಯರಗೇರದಲ್ಲಿ ನಾವು ತಾಲೂಕಾ ಆಗ್ಲೇಬೇಕೆಂದು ಈಗಾಗಲೇ ರಾಯಚೂರು ಜಿಲ್ಲಾಧಿಕಾರಿಗಳಿಗೆ ಮತ್ತು ರಾಯಚೂರು ಜಿಲ್ಲೆಯಲ್ಲಿರುವ ಜನಪ್ರತಿನಿಧಿಗಳಿಗೆ, ಶಾಸಕರು, ಸಂಸದರು, ವಿಧಾನಸಭಾ ಸದಸ್ಯರಿರ್ಬೋದು, ಎಲ್ಲರಿಗೆ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ.
ಹಾಗೆ ಇದು ಯಾವುದು ನಾನು ಪಕ್ಷ ಪರವಾಗಲಿ ರಾಜಕೀಯವಾಗಿ ಬಂದಿಲ್ಲ, ಪಕ್ಷಾತೀತವಾಗಿ ಸಮಾಜಮುಖಿ ಸಮಾಜ ಸೇವಿಕೆಯಾಗಿ ಕಲಾವಿದೆಯಾಗಿ ನಿಮ್ಮ ಹತ್ರ ಬಂದು ನಿಂತಿದ್ದೀನಿ.
ಇದ್ರ ಜೊತೆಗೆ ಇವತ್ತು ಬೆಂಗಳೂರು ಚಲೋ ಅಂತಂದು ಇವತ್ತು ಇಲ್ಲಿ ಸುಮಾರು ಒಂದು 500ಕ್ಕೂ ಅಧಿಕ ಜನ ರೈತಾಪಿ ವರ್ಗದವರೇ ಜಾಸ್ತಿ ಬಂದಿದ್ದಾರೆ.
ಸೊ ಅದು ಎಲ್ಲರಿಗೂ ಒಂದ್ಸಲಿ ಜಯ ಸಿಗ್ಲಿ ಅಂತ ನಾನು ದೇವರಲ್ಲಿ ಆಶಿಸ್ತೀನಿ. ಏನ್ ಹೇಳ್ಬೇಕು ಗೊತ್ತಾಗಿಲ್ಲ.
ಇದೊಂದು ಪಕ್ಷಾತೀತ ಹೋರಾಟ ಆಗಿದೆ.
ಆದಷ್ಟು ಬೇಗ ನಿಮಗೆ ಜಯ ಸಿಗ್ಲಿ ಅಂತ ನಾನು ಕೇಳ್ಕೊಂತೀನಿ.
ಈ ಹೋರಾಟ ನಿರಂತರವಾಗಿ ನಡೀತದೆ.
ಇಷ್ಟು ಮಾತಾಡೋಕ್ಕೆ ಅವಶ್ಯಕತೆ ಅವಕಾಶ ಕೊಟ್ಟಿರೋರು ಎಲ್ರಿಗೂ ಧನ್ಯವಾದ.
ಎಲ್ಲಿವರೆಗೆ ಅಂದ್ರೆ ನಮ್ಮ ಯರಗೇರ ತಾಲೂಕು ಆಗುವವರೆಗೂ ನಮ್ಮ ಹೋರಾಟ ನಿಲ್ಲದು. ಈ ಹೋರಾಟಕ್ಕೆ ನಮ್ಮ ಗ್ರಾಮದ ಎಲ್ಲ ಹಿರಿಯ ಮುಖಂಡರು ಮತ್ತು ಯುವಕರೆಲ್ಲ ಸೇರಿ ಈ ಹೋರಾಟ ನಿರಂತರವಾಗಿ ನಡೀತಾ ಇದೆ.
ಹಿರಿಯರು ನೆಕ್ಸ್ಟ್ ಟೈಮ್ ಬರೋತ್ತಿಗೆ ಮಹಿಳೆಯರೊಂದಿಗೆ ಬಂದ್ರೆ ನಿಮ್ಮ ಕೂಗು ಸರ್ಕಾರಕ್ಕೆ ಕೇಳಿಸುತ್ತೆ, ಆದಷ್ಟು ಬೇಗ ಜಯ ಸಿಗುತ್ತೆ. ಧನ್ಯವಾದ.
ರಾಯಚೂರು ಸುತ್ತಮುತ್ತ ಹಳ್ಳಿ, ಹೋಬಳಿ, ಗ್ರಾಮದಿಂದ ಎಲ್ಲರೂ ಜನರು ಬಂದಿದ್ದಾರೆ. ಇವರಿಗೆ ನಾನು ಬೆಂಬಲವಾಗಿ ನಿಂತಿದ್ದೀನಿ. ಕಲಾವಿದೆಯಾಗಿ, ಸಮಾಜ ಸೇವಕಿಯಾಗಿ ನಾನು ಕೂಡ ಬೆಂಬಲವಾಗಿ ನಿಂತಿದ್ದೀನಿ. ಅವ್ರು ಯಾವತ್ತು ಕರೆದ್ರು ನಾನು ಇವ್ರಿಗೆ ಬೆಂಬಲವಾಗಿ ನಿಂತಿರ್ತೀನಿ. ಗ್ರಾಮ ಇವತ್ತು ತಾಲೂಕಾದ್ರೆ ಎಲ್ಲ ರೀತಿಯಿಂದನೂ ಅವ್ರಿಗೆ ಹೆಲ್ಪ್ ಆಗುತ್ತೆ. ಫಸ್ಟು ಶಿಕ್ಷಣವಾಗಿ ಹೆಲ್ಪ್ ಆಗುತ್ತೆ. ಶಿಕ್ಷಣ ಒಂದು ಹೆಲ್ಪ್ ಆಯಿತು ಅಂದಿಸೇನೆ ಅಲ್ಲಿ ಆಟೋಮೆಟಿಕ್ ಆಗಿ ಕಾಲೇಜು, ಸ್ಕೂಲ್ಸು, ಹಾಸ್ಪಿಟಲ್ಸು ಎಲ್ಲ ಬರುತ್ತೆ. ಸೊ ಅದು ಒಂದು ಇಂಪ್ರೂವ್ ಆಗಿದ ತಕ್ಷಣನೇ ಆರ್ಥಿಕವಾಗಿ ಇಂಪ್ರೂವ್ ಆಗುತ್ತೆ. ಆರ್ಥಿಕವಾಗಿ ಇಂಪ್ರೂವ್ ಆದರೆ ಧಾರ್ಮಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯೂ ಇಂಪ್ರೂವ್ ಆಗುತ್ತೆ ಅನ್ನೋದು ನನ್ನ ಅನ್ಸುತ್ತೆ, ನನ್ನ ಭಾವನೆ. ಇವರು ಕೂಗು.
ಮಾಡ ಮನಸ್ಸ ಒಂದು ಇಂಪಾದ ಒಂದು ಗೀತೆ ಹಾಡ್ಬೇಕಂತ ನಾನು ಮಾನ್ಯರಲ್ಲಿ ವಿನಂತಿಸ್ತೀನಿ.
ತಮ್ಮಲ್ಲಿ.
ರಾಜಧಾನಿ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಯರಗೇರ ತಾಲೂಕು ರಚನೆ ಘೋಷಣೆ ಮಾಡಬೇಕು ಅನ್ನುವ ಉದ್ದೇಶದಿಂದ ನಮ್ಮ ಹಕ್ಕನ್ನು, ನಮ್ಮ ಕೂಗನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ವಿಧಾನಸೌಧಕ್ಕೆ ತಲುಪಲು ಮತ್ತು ಅದರ ಜೊತೆಯಲ್ಲಿಯೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಬೇಕಂತ ಹೇಳಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಜೊತೆಯಲ್ಲಿಯೇ ನಾವು ಮುಖ್ಯವಾಗಿ ರಾಯಚೂರು ಜಿಲ್ಲೆಯು ಗ್ರಾಮೀಣ ಭಾಗದ ನಾವು ಒಂದು ಹಕ್ಕೊತ್ತಾಯ. ಗ್ರಾಮೀಣ ಭಾಗದಲ್ಲಿಯೇ ನಮ್ಮ ಯರಗೇರ ಗ್ರಾಮದಲ್ಲಿಯೇ ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾನಿಲಯ ಸಹಿತ ಇದೆ. ಆ ಒಂದು ಉದ್ದೇಶಕ್ಕೆ ನಮ್ಮ ಯರಗೇರ ಸೀಮಾಂತರದ ಜಮೀನಿನಲ್ಲಿ ಇರುವುದರಿಂದ ಅದರ ಜೊತೆಯಲ್ಲಿಯೇ ನಮ್ಮ ಯರಗೇರ ಹೋಬಳಿ ಗ್ರಾಮವು ತಾಲೂಕಾ ಕೇಂದ್ರ ಆಗಲಿಕ್ಕೆ ಎಲ್ಲ ರೀತಿಯ ಅರ್ಹತೆಗಳು ಇದೆ ಅಂಥೇಳಿ ನಾವು ಏನಪ್ಪ ಅಂದ್ರೆ ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ತಿಳಿಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ರಾಯಚೂರು ವಿಶ್ವವಿದ್ಯಾಲಯಕ್ಕೆ ಸುಮಾರು 250 ಎಕರೆ ಜಮೀನು ನಾವು ಈಗಾಗಲೇ ಅವರಿಗೆ ಕೊಟ್ಟಿದ್ದೇವೆ. ಇನ್ನು 326 ಎಕರೆ ಜಮೀನು ಸರ್ಕಾರಿ ಜಮೀನು ಲಭ್ಯ ಇರುವುದರಿಂದ ಈ ಒಂದು ನಮಗೆ ಮುಖ್ಯವಾದಂಥ ಒಂದು ಅಸ್ತ್ರ ಅಂಥೇಳಿ ನಾವು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ವಿ. ಅದರ ಜೊತೆಯಲ್ಲಿಯೇ ಶೈಕ್ಷಣಿಕವಾಗಿ ನಾವು ಬಲಪಡಿಸಬೇಕಪ್ಪ ಅಂತಂದ್ರೆ ನಮ್ಮ ತಾಲೂಕು ಯರಗೇರ ಆಗಲೇಬೇಕು. ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ, ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹಲವಾರು ರೀತಿಯ ಈ ಒಂದು ಹೋರಾಟವನ್ನು ಮುಂದಿನ ದಿನಗಳಲ್ಲಿ ನಮ್ಮ ಉಗ್ರವಾದಂಥ ಪ್ರತಿಭಟನೆ ಮಾಡಬೇಕಂತೇಳಿ, ಒಂದು ವೇಳೆ ಸರ್ಕಾರ ಇದಕ್ಕೆ ನಮ್ಮ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಸ್ಪಂದಿಸದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯಾಗಿ ಉಗ್ರವಾದಂತಹ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವ ಎಲ್ಲ ಏನಪ್ಪಾ ಅಂದ್ರೆ ನಾವಿದ್ದೇವೆ. ಇದಕ್ಕೆ ಯಾವುದೇ ರೀತಿಯಿಂದ ನಾವು ಹಿಂಜರಿಯುವ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳಲ್ಲಿ ನಾವು ಹೋರಾಟ ನಿರಂತರವಾಗಿರುತ್ತದೆ ಅಂತೇಳಿ ತಮ್ಮ ಮುಖಾಂತರ, ಮಾಧ್ಯಮದವರ ಮುಖಾಂತರ ಹೇಳಿಕ್ಕೆ ತಾಲೂಕಾ ಘೋಷಣೆ ಮಾಡಲೇಬೇಕು. ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು. ಯರಗೇರ ಹೋಬಳಿಯನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಲೇಬೇಕು.
ಹತ್ರ ಬಣ್ಣ ಒಂಚೂರು ಗ್ಯಾಪ್ ಐತದೆ, ಒಂಚೂರು ಚೇರ್ ಹತ್ರ ಹಾಕೊಳ್ಳಿ, ಹಿಂದೆ ಇರೋ ಒಂದ್ ನಿಮಿಷ, ಅಲ್ಲೊಂಚೂರು ನಿಂತ್ಕೊಬಿಡಿ, ಖಾಲಿ ಐತೆ. ಅಣ್ಣ ಹತ್ರಣ ಒಂಚೂರು ಹತ್ರ ಬಣ್ಣ, ಎಲ್ಲರೂ ಕೈ ಹತ್ರ ಹಾಕು.
ಯರಗೇರ ತಾಲೂಕು ಹೋರಾಟ ಸಮಿತಿಗೆ, ಯರಗೇರ ತಾಲೂಕು ಹೋರಾಟ ಸಮಿತಿಗೆ.
ಅಣ್ಣ ಎಲ್ಲ ಕೈ
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?